ಪ್ರಾರಂಭವಾಗಲಿದೆ ನಾಳೆಯಿಂದ. ಅದರ ಸಲುವಾಗಿ ನಮ್ಮ ಈ ಕರ್ನಾಟಕ ರಾಜ್ಯ ಸಮಗಾರ ಹಳೆಯ ಸಂಘದ ಒಂದು ಕೇಂದ್ರ ಸ್ಥಾನದ ಒಂದು ಅನು ಅನುಮತಿಯೊಂದಿಗೆ ನಮ್ಮ ಜಿಲ್ಲಾ ಮಟ್ಟದ ಜಿಲ್ಲಾ ಘಟಕದ ಶಿವಮೊಗ್ಗ ಈ ವತಿಯಿಂದ ಈ ದಿನ ಒಂದು ಜಿಲ್ಲಾ ಮಟ್ಟದ ಜಾತಿ ಗಣತಿ ಕಾರ್ಯಕ್ರಮದ ಒಂದು ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವೀಗ ಆಯೋಜಿಸಿದ್ದೇವೆ.
ಹತ್ರ ಹೋಗೋಣ ವಾಯ್ಸ್ ಕೇಳಲ್ಲ.
ನಮ್ಮ ಸಮಾಜ ಅತ್ಯಂತ ಜಾತಿಯಲ್ಲೇ ಅಸ್ಪೃಶ್ಯ ಸಮಾಜ, ನಮ್ಮ ಸಮಗಾರ ಸಮಾಜ. ಒಂದು ವಿಚಾರ ನಿಮ್ಮಲ್ಲಿ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಮ್ಮ ಸಮಾಜದ ಪರವಾಗಿ ರಾಜ್ಯ ಸರ್ಕಾರದ ಅನುಮತಿಯ ಮೇರೆಗೆ ನಮ್ಮಲ್ಲಿದ್ದಂಥ ನೂರ ಒಂದು ಜಾತಿಗಳನ್ನು ಒಗ್ಗೂಡಿಸ್ಬಿಟ್ಟು ಅದರಲ್ಲಿ ಜಾತಿವಾರು ಮೀಸಲಾತಿಯನ್ನು ಹಂಚಿಕೆ ಮಾಡಿ ಅಂತ ಒಂದು ವರದಿಯನ್ನು ರಾಜ್ಯ ಸರ್ಕಾರ ಕೊಡಲಿಕ್ಕೆ ಹೇಳಿತ್ತು. ಅದ್ರ ಪ್ರಕಾರ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯನ್ನು ಕೊಟ್ಟರು. ರಾಜ್ಯ ಸರ್ಕಾರ ಸಣ್ಣ ಪುಟ್ಟ ಒಂದು ಬದಲಾವಣೆ ಜೊತೆಗೆ ಒಂದು ಮೀಸಲಾತಿಯನ್ನು, ನಮಗಿದ್ದಂಥ ಶೇಕಡ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ನಮ್ಮ ಮೂರು ಪಂಗಡಗಳನ್ನಾಗಿ ಮಾಡಿ ಹಂಚಿದೆ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿದ್ದಂಥ ಸುಮಾರು ನೂರ ಒಂದು ಜಾತಿಗಳಲ್ಲಿ ಒಟ್ಟು ಅಸ್ಪೃಶ್ಯರಲ್ಲಿ ಎಡಗೈ ಮತ್ತು ಬಲಗೈ ಅಂತ ವಿಂಗಡಣೆ ಮಾಡಿ, ಎಡಗೈ ಆ ಜಾತಿಯಲ್ಲಿ ನಾವು ಬರ್ತೀವಿ, ಸಮನ್ ಸಮಗಾರ, ಬೋ ಮತ್ತು ಮೋಚಿ, ಮಾದಿಗ ಇವರೆಲ್ಲ ಆ ಸಮಾಜದಲ್ಲಿ ಬಂದಂಥವರಿಗೆ ಶೇಕಡ ಆರರಷ್ಟು ಮೀಸಲಾತಿಯನ್ನು, ದಲಿತರಲ್ಲಿ ಅಸ್ಪೃಶ್ಯರಲ್ಲೇ ಬಲಗೈ ಅಂತ ಮಾಡಿ ನಮಗಿಂತ ಸ್ವಲ್ಪ ಮೇಲ್ವರ್ಗದಲ್ಲಿದ್ದಂಥ ಮಾದಿಗ ಮತ್ತು ಆ ಸಮುದಾಯದವರಿಗೆ ಶೇಕಡ ಆರು ಪರ್ಸೆಂಟನ್ನು, ಮತ್ತು ಅಸ್ಪೃಶ್ಯರಲ್ಲದೆ ಇರುವ ಸ್ಪರ್ಶ ಜಾತಿಯವರಿಗೆ ಸೇರಿದಂಥ ಬೋವಿ, ವಡ್ಡ, ಬಂಜಾರ, ಲಂಬಾಣಿ ಅಂಥವರಿಗೆ ಶೇಕಡ ಐದರ ಮೀಸಲಾತಿಯನ್ನು ನಿಗದಿಗೊಳಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸ್ತು. ನಿಜವಾಗ್ಲೂ ಇದು ನಮ್ಮ ಸಮಗಾರ ಸಮಾಜ, ಮೋಚಿ ಸಮಗಾರ ಸಮಾಜಕ್ಕೆ ತುಂಬ ಅತ್ಯುತ್ತಮವಾದ ಒಂದು ಹೆಜ್ಜೆ ಅಂತ ಅನ್ಕೋಬೋದು. ಕಾರಣ ಇಷ್ಟೇನೆ, ಈ ಹಿಂದೆ ಏನು ನಮ್ಮ ಎಸ್ ಸಿಗೆ ಒಂದು ಮೀಸಲಾತಿಯನ್ನು ಹದಿನೇಳು ಪರ್ಸೆಂಟ್ ಘೋಷಣೆ ಮಾಡ್ತಿತ್ತು, ಪ್ರಭಾವಿಗಳು ಮತ್ತು ನಮ್ಮಲ್ಲಿದ್ದಂಥ ಅತ್ಯುತ್ತಮ ಜಾತಿ ಮೇಲ್ವರ್ಗದ ಜಾತಿಯವರೇ ಅದನ್ನು ಕಬಳಿಸ್ಕೊಳ್ತಿದ್ದರು. ಈಗ ಏನಾಗಿದೆ, ಜಾತಿವಾರು ವಿಂಗಡಣೆ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಉದ್ಯೋಗ ಕ್ಷೇತ್ರಗಳು ಮತ್ತೆ ಮುಂದುವರೆದು ರಾಜಕೀಯ ಕ್ಷೇತ್ರಗಳಲ್ಲೂ ನಮ್ಮ ಸಮಾಜಕ್ಕೆ ಒಳ್ಳೆಯ ಅವಕಾಶ ಸಿಗುವಂಥ ಸಾಧ್ಯತೆ ಇದೆ. ಈಗಾಗಲೇ ಸರ್ಕಾರ ಅಧಿಸೂಚನೆ ಹೊರಡಿಸ್ಬಿಟ್ಟು ಮುಂಬಡ್ತಿ ಮೀಸಲಾತಿಯಲ್ಲಿ ಯಾವ ರೀತಿ ಅನುಪಾತಗಳನ್ನು ಅನುಸರಿಸಬೇಕು ಅಂತೇಳಿ ಆಗಲೇ ಸುತ್ತೋಲೆಗಳನ್ನು ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಅದು ನಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ಮಿತ್ರರೇ, ನಾವು ಈಗ ಹೊಸದಾಗಿ ಏನು ನಮ್ಮ ಜಾತಿ ಗಣತಿ ಪ್ರಾರಂಭ ಮಾಡಿದ್ದಾರೆ, ಮರು ಜಾತಿ ಗಣತಿ ಜಯಪ್ರಕಾಶ್ ಹೆಗಡೆ ನೇತೃತ್ವದಲ್ಲಿ ಜಾತಿ ಸಮೀಕ್ಷೆ ಮಾಡಿ ಕೊಡಿ ಅಂತೇಳಿ ಈಗೇನು ನಾಳೆಯಿಂದ ಪ್ರಾರಂಭವಾಗುತ್ತೆ. ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಸಮಾಜದ ಏನು ಜವಾಬ್ದಾರಿ ಇದೆ ಅನ್ನೋದನ್ನು ಮಾಧ್ಯಮ ಮಿತ್ರರ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿಗೆ ಏನು ಚರ್ಮಕಾರಿಕ ಕೆಲಸಗಳನ್ನು ಮಾಡ್ತಿದ್ದಾರೆ, ಆ ಸಮಾಜದ ಎಲ್ಲ ಕುಟುಂಬಗಳು ಕಡ್ಡಾಯವಾಗಿ ಈ ಜಾತಿ ಗಣತಿಯಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸಿ, ಜೊತೆಗೆ ಅತಿ ಪ್ರಮುಖವಾದಂಥದ್ದು ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಕಾಲಮ್ನಲ್ಲಿ ಜಾತಿಯನ್ನ ಒಂದು ಪದ ಅದರಲ್ಲಿ ಬರುತ್ತೆ. ಆ ಜಾತಿಯನ್ನ ಕಾಲಮ್ನಲ್ಲಿ ಎಸ್ ಸಿ ಪರಿಶಿಷ್ಟ ಜಾತಿ ಅಂತಲೇ ನಮೂದಿಸಬೇಕಾಗಿ ಕೋರ್ತೇನೆ. ಪರಿಶಿಷ್ಟ ಜಾತಿ ಅಂತ ನಮೂದಿಸಿದ ನಂತರ ಉಪಜಾತಿ ಅಂತ ಬರುತ್ತೆ ಒಂದು ಕಾಲಮ್ಮು. ಆ ಉಪಜಾತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಮಗಾರ ಅಂತ ನಮೂದಿಸಲಿಕ್ಕೆ ಪ್ರಯತ್ನ ಮಾಡಿ, ಸಮಗಾರ ಮೋಚಿ ಈ ಎರಡೂ ಜಾತಿಗಳನ್ನು ಅಲ್ಲಿ ನಮೂದಿಸೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಶೇಕಡಾವಾರು ಜನಸಂಖ್ಯೆ ಅನುಸಾರವಾಗಿ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಉತ್ತಮವಾದ ಅವಕಾಶ ಸಿಗುತ್ತೆ. ನಮಗೆ ಸರ್ಕಾರದಿಂದ ಸಿಕ್ಕಿರೋಂಥ ಒಂದು ಅತ್ಯುತ್ತಮವಾದ ಅವಕಾಶ. ದಯಮಾಡಿ ನಮ್ಮ ಎಲ್ಲ ಸಮಾಜ ಬಾಂಧವರು ಈ ಜಾತಿ ಗಣತಿಯ ಒಂದು ಇದರಲ್ಲಿ ಭಾಗವಹಿಸಿಬಿಟ್ಟು ತಮ್ಮ ಎಲ್ಲ ನೋಂದಣಿಗಳನ್ನು ಮಾಡ್ಕೊತ ಜಾತಿ ಮತ್ತು ಉಪಜಾತಿಗಳನ್ನ ನೋಂದಾಯಿಸಿ ಒಂದು ಉತ್ತಮ ಮಟ್ಟದಲ್ಲಿ ನಮ್ಮ ಜಾತಿಗೆ ಒಂದು ಇದು ತಂದ್ಕೊಡಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಹರಳಯ್ಯ ಸಮಗಾರ ರಾಜ್ಯ ಉಪಾಧ್ಯಕ್ಷರಾದ ವಾಸು ಮಾತನಾಡಿ.
ಮಿತ್ರರಲ್ಲಿ ಮಿತ್ರರೇ, ಇವತ್ತು ನಾವಿವತ್ತು ಇಲ್ಲಿ ಸೇರಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಜನಾಂಗದವರು ಏನಿದ್ದಾರೆ, ಸಮಗಾರ ಸಮಾಜದವರು. ವೃತ್ತಿಯಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರಿನಿಂದ ನಮ್ಮ ಸಮಾಜವನ್ನು ಕರೀತಕ್ಕಂಥ ಒಂದು ಅಭ್ಯಾಸ ಇದೆ. ಕೆಲವು ಕಡೆ ನಮ್ಮಲ್ಲಿ ಸಮಗಾರ ಅಂತೇಳಿ ಕರೆದ್ರೆ, ಕೆಲವು ಕಡೆ ಮೋಚಿ ಅಂತೇಳಿ ಕರೆಯಲ್ಪಡುತ್ತೆ, ಕೆಲವು ಕಡೆ ಢೋರ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಕರೀತಾರೆ. ಹಾಗಾಗಿ ಅತಿ ಹೆಚ್ಚಿನ ಏನು ನಮ್ಮ ಜನಸಂಖ್ಯೆ ಇದೆ, ಅವರೆಲ್ಲರೂ ಕೂಡ ಆದಷ್ಟು ನಮ್ಮ ಸಮಾಜದ ಸಬ್ ಕ್ಯಾಸ್ಟ್ ಏನು ಹೇಳ್ತೀವಿ ಅಲ್ಲಿ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಅಂತ ಹೇಳಿ, ಆ ನಂತರದಲ್ಲಿ ಒಬ್ಬ ಪಂಗಡವಾಗಿ ನಿಮ್ಮ ಜಾತಿ ಹೆಸರು ಹೇಳಿದಾಗ ಸಮಗಾರ ಅಂತ ಬರುತ್ತೆ, ಮೋಚಿ ಅಂತ ಬರುತ್ತೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಮೋಚಿ ಅಥವಾ ಸಮಗಾರ ಅನ್ನೋ ಒಂದು ಹೆಸರನ್ನೇ ನೋಂದಣಿ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ನಮ್ಮ ಸಂಖ್ಯೆ ಎಷ್ಟಿದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ತೋರಿಸ್ಬೇಕಾಗತ್ತೆ. ಹಾಗಾಗಿ ಎಲ್ಲ ನಮ್ಮ ಸಮಾಜ ಬಾಂಧವರು ಕೂಡ ಯಾರು ಕೂಡ ಈ ಸಮೀಕ್ಷೆಯಲ್ಲಿ ತಪ್ಪಿಸ್ಕೊಳ್ದೇನೆ ಎಲ್ಲರೂ ಕೂಡ ಈ ಸಮಾಜದ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಒಂದು ಸಂಖ್ಯೆಯನ್ನ ಸರ್ಕಾರಕ್ಕೆ ತಿಳಿಸ್ಕೊಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿದೆ. ಹಾಗಾಗಿ ನಾನು ತಮ್ಮ ಮೂಲಕ ನಮ್ಮ ಸಮಾಜ ಬಾಂಧವರಿಗೆ ವಿನಂತಿಯನ್ನು ಮಾಡ್ಕೊಳ್ತೀವಿ, ಯಾರು ಕೂಡ ಈ ಒಂದು ಸಮೀಕ್ಷೆಯಿಂದ ಹೊರಗುಳಿಯದೆ ಎಲ್ಲರೂ ಕೂಡ ಭಾಗವಹಿಸಿ ಈ ಸಮೀಕ್ಷೆಯಲ್ಲಿ ನಮ್ಮ ಒಂದು ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಸರ್ಕಾರಕ್ಕೆ ತೋರಿಸ್ಕೊಳ್ಬೇಕು. ಆ ಮೂಲಕ ನಾವು ಸರ್ಕಾರದಿಂದ ಏನಾದರೂ ಸೌಲಭ್ಯಗಳನ್ನು ಕೇಳಬೇಕು ಅಂದಾಗ ನಮ್ಮ ಸಂಖ್ಯೆಯೇ ಬಹಳ ಪ್ರಮುಖ ಆಗತ್ತೆ. ಈಗೆಲ್ಲ ಜಾತಿವಾರು ಸಮಾವೇಶಗಳು, ಇನ್ನೊಂದು ಸಭೆಗಳನ್ನು ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಅದು ಸರ್ಕಾರಕ್ಕೆ ನಾವಿಷ್ಟು ಸಂಖ್ಯೆಯಲ್ಲಿದ್ದೀವಿ, ನಮಗಿಷ್ಟು ಸೌಲಭ್ಯವನ್ನು ಕೊಡಿ ಅನ್ನೋ ಒಂದು ಉದ್ದೇಶವೇ ಹೊರತು ಬೇರೆ ಯಾವ ಉದ್ದೇಶವೂ ಇಲ್ಲ. ಹಾಗಾಗಿ ನಾವು ಈವರೆಗೂ ಕೂಡ ಯಾವುದೇ ಸಮಾವೇಶ ಆಗಲಿ ಅಥವಾ ಒಂದು ಸಭೆಯನ್ನಾಗಲಿ ಇಂಥದ್ದನ್ನು ಎಲ್ಲೂ ಕೂಡ ಮಾಡಲಿಲ್ಲ. ಈ ನಂತರದಲ್ಲಿ ನಾವು ನಮ್ಮ ಒಂದು ಸಮೀಕ್ಷೆಯಲ್ಲಿ ಹೆಚ್ಚಿನ ಸಂಖ್ಯೆಯನ್ನು ತೋರಿಸೋದ್ರ ಮೂಲಕ ಮುಂದಿನ ಹಂತದಲ್ಲಿ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ನಾವು ಪಡೀಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ. ಧನ್ಯವಾದ.
ಒಂದು ವರದಿಯ ಪ್ರಕಾರ ಅವರ ಸಮೀಕ್ಷೆ ಇದರಲ್ಲಿ ಎಷ್ಟು ಜನ ಹೊರಗುಳಿದಿದ್ದಾರೆ ಗೊತ್ತಿಲ್ಲ. ಮೂವತ್ತಾರು ಲಕ್ಷ ಅರವತ್ತೊಂಬತ್ತು ಸಾವಿರ ಜನ ನಾವು ಪ್ರವರ್ಗ ಬಿನಲ್ಲಿ ಇದ್ದೀವಿ. ಸೊ ನಮಗೆ ಉಪಜಾತಿ ಹದಿನೆಂಟು ಪ್ರವರ್ಗ ಎನಲ್ಲಿ ದಲಿತ ಬಲಗೈ ಅಂತ ಏನು ಅಸ್ಪೃಶ್ಯರಲ್ಲಿ ಲೆಫ್ಟ್ ಅನ್ನೋರಿಗೆ ಹದಿನೆಂಟು ಉಪಜಾತಿಗಳಿದ್ದಾವೆ. ಮತ್ತು ದಲಿತ ಬಲಗೈ ಅಂದರೆ ನಮ್ಮ ಅಸ್ಪೃಶ್ಯರಲ್ಲಿ ರೈಟ್ ಅಂತ ಹೇಳ್ತೀವಿ ಬಲಗೈ, ಅದರಲ್ಲಿ ಇಪ್ಪತ್ತು ಉಪಜಾತಿಗಳಿದ್ದಾವೆ. ಇನ್ನುಳಿದಂಥ ಸೂಕ್ಷ್ಮ ಅತಿ ಸೂಕ್ಷ್ಮ ಟಚಬಲ್ ಟಚಬಲ್ ಈ ಎಸ್ ಸಿ ಯಲ್ಲೇ ಟಚಬಲ್ ಬೋವಿ, ವಡ್ಡ, ಲಂಬಾಣಿ, ಅಲೆಮಾರಿ ಈ ಸಮುದಾಯದವರು ಸುಮಾರು ಅರವತ್ತ ಮೂರು ಉಪಜಾತಿಗಳಿದ್ದಾವೆ. ಒಟ್ಟು ನಮ್ಮಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಉಪಜಾತಿಗಳು ಇದ್ದಾವೆ. ಈ ನೂರ ಒಂದು ಉಪಜಾತಿಗೆ ಶೇಕಡಾವಾರು ಇರುವ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ಪ್ರವರ್ಗ ಎಕ್ಕೆ ಆರು, ಪ್ರವರ್ಗ ಬಿಗೆ ಆರು ಮತ್ತು ಪ್ರವರ್ಗ ಸಿಗೆ ಐದು ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ ನಾಗಮೋಹನ್ ದಾಸ್ ಅವರು. ಇದೇ ರೀತಿ ಈ ನಡೆಯುವಂಥ ಸಮೀಕ್ಷೆಗಳಲ್ಲೂ ಎಲ್ಲ ಸಮಾಜದವರು ಒಗ್ಗೂಡಿದಾಗ ಏನು ನಾವು ಅವರು ಮೂವತ್ತಾರು ಲಕ್ಷ ಅರವತ್ತೊಂಬತ್ತು ಸಾವಿರ ಜನಸಂಖ್ಯೆ ತೋರಿಸ್ತಾ ಇದ್ವಿ, ಇದು ಡಬಲ್ ಇರಬೇಕು ನಮ್ಮ ಅಂದಾಜಿನ ಪ್ರಕಾರ ಆಗತ್ತೆ ಖಂಡಿತ. ಆ ಮಟ್ಟ ಆ ಒಂದು ಸಮೀಕ್ಷೆ ಆದ ನಂತರ ನಮಗೆ ರಾಜಕೀಯವಾರು ಮೀಸಲಾತಿಗಳು ಸೌಲಭ್ಯ ದೊರೀತವೆ. ಈಗೇನು ಸರ್ಕಾರ ನಮಗೆ ಕೇವಲ ತ್ರೀ ಟೈರ್ಸ್ ಒಳಗಡೆ ಮಾತ್ರ ಮೀಸಲಾತಿಯನ್ನು ಕೊಟ್ಟಿದೆ ನಮ್ಮ ಸಮಾಜಕ್ಕೆ, ಎಸ್ ಸಿಗೆ, ನಮ್ಮ ನಮ್ಮ ಸಮಗಾರ ಸಮಾಜಕ್ಕೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಈ ಮೂರು ತ್ರೀ ಟೈರ್ ವ್ಯವಸ್ಥೆ ಒಳಗೆ ನಾವಿದ್ದೀವಿ. ಬಹುಶಃ ಇಲ್ಲಿ ನಮ್ಮ ನಮ್ಮ ಒಂದು ಹೆಚ್ಚಿನ ಬಲವನ್ನು ತೋರಿಸಿದ್ರೆ ನಮ್ಮ ರಾಜ್ಯ ಮಟ್ಟದ ವಿಧಾನಸಭಾ ಮತ್ತು ರಾಜ್ಯಸಭಾ ಮತ್ತು ಪಾರ್ಲಿಮೆಂಟರಿ ಎಲೆಕ್ಷನ್ಗಳಲ್ಲಿ ನಮ್ಮ ಪ್ರಭಾವವನ್ನು ಹೆಚ್ಚಿಸಲಿಕ್ಕೆ ಖಂಡಿತ ಅವಕಾಶ ಇದೆ. ಒಂದು ದುರಂತ ಅಂದರೆ ಯಾವ ಒಬ್ಬ ವ್ಯಕ್ತಿಯು ಇನ್ನೂರ ಇಪ್ಪತ್ತ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಮ್ ಎಲ್ ಎ ಆಗಿ ಇಲ್ಲ. ನಮಗೆ ಸಂಬಂಧಿತವಾಗಿ ಇದ್ದಂಥದ್ದು ಗುಲ್ಬರ್ಗದ ಗ್ರಾಮಾಂತರ ಕ್ಷೇತ್ರದಲ್ಲಿ ಬಸವರಾಜ್ ಮತ್ತಿಮೋಡ ಅನ್ನೋ ಒಬ್ಬ ಒಬ್ಬ ವ್ಯಕ್ತಿ ನಮ್ಮ ಸಮಾಜದ ಸಂಬಂಧಕ್ಕೆ ಇರುವಂಥವ್ರು, ಅಂದರೆ ಸಮಗಾರ ಸಮಾಜದಲ್ಲ, ಸಮಗಾರ ಸಮಾಜಕ್ಕೆ ಏನು ಚರ್ಮಗಾರಿಕಾ ಕೆಲಸ, ಕುಶಲಕರ್ಮಿ ಕೆಲಸದ ಹತ್ತಿರದಲ್ಲಿರುವಂಥವ್ರು ಒಬ್ಬರಿದ್ದಾರೆ. ಒಂದು ಆಶಾವಾದ ಅಂದರೆ ತೀರಾ ಇತ್ತೀಚೆಗೆ ಎಮ್ ಎಲ್ ಸಿ ನಾಮಿನೇಟ್ ಮಾಡಿದಂಥ ಸಂದರ್ಭದಲ್ಲಿ ಮೊನ್ನೆ ಮೊನ್ನೆ ನಮ್ಮ ಸಿರ್ಸಿಯಲ್ಲಿ ಒಬ್ಬ ಒಬ್ಬರಿಗೆ, ಅವ್ರದ್ದು ಹೆಸರು ನನಗೆ ಗೊತ್ತಿಲ್ಲ, ಅವರಿಗೊಂದು ಅವಕಾಶ ಕೊಟ್ಟಿದ್ದಾರೆ. ದಯಮಾಡಿ ನಮ್ಮ ಸಮಾಜ ಬಾಂಧವರು ನಮ್ಮ ಒಂದು ಗರಿಷ್ಠ ನಮ್ಮ ತೂಕವನ್ನು ತೋರಿಸಿದ್ರೆ, ನಮ್ಮ ಜನಸಂಖ್ಯೆಯ ಮಟ್ಟವನ್ನು ಹೆಚ್ಚು ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕಡೆಯೂ ಉತ್ತಮ ಮಟ್ಟದ ಒಂದು ನಮಗೆ ಸೌಲಭ್ಯ ಸಿಗೋ ಸಾಧ್ಯತೆ ಇದೆ ಅಂತೇಳಿ ನನ್ನ ಅನಿಸಿಕೆ. ಧನ್ಯವಾದಗಳು.
ಸಮಾಜದ ಪ್ರಮುಖರಾದ ಗುಡುವಿ ಸ್ವಾಮಿ ಮಾತನಾಡಿ.
ಇವತ್ತೊಂದು ವಿಚಾರಣಾ ಸಂಕಿರಣ ಸಭೆಯನ್ನ ಜಾತಿ ಗಣತಿ ವಿಚಾರದಲ್ಲಿ ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ವಿಚಾರದಲ್ಲಿ ಒಂದು ಅರಿವು ಕಾರ್ಯಕ್ರಮವನ್ನ ಸಮಾಜದಲ್ಲಿ ಶೋಷಿತ ವರ್ಗದಲ್ಲಿ ಅತ್ಯಂತ ಹಿಂದುಳಿದ ಸಮಾಜ ಆಗಿರ್ತಕ್ಕಂಥ ಈ ಸಮಗಾರ ಸಮಾಜದ ಬಂಧುಗಳು ಈ ಹಿಂದಿನ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿಗೆ ನಾವು ಈಡಾಗಿ ಇವತ್ತು ಈ ರಾಜ್ಯ ಮಟ್ಟದಲ್ಲಿ ನಮ್ಮ ಜನಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಕ್ಕಂಥ ಒಂದು ಕೆಟ್ಟ ಮನಸ್ಥಿತಿಗೆ ನಾವಿವತ್ತು ನಮ್ಮಿಂದ ನಾವೇ ಹಾಳು ಮಾಡ್ಕೊಂಡಿದ್ದೀವಿ.
ಕನ್ವರ್ಟೆಡ್ ಕಾಲಮ್ ಕೊಡ್ತಾರಲ್ಲ, ಏನಂದ್ರೆ
ಆ ಉದ್ದೇಶದಿಂದ ನಾಳೆ ಬರುವಂಥ ಇಪ್ಪತ್ತ ಎರಡನೇ ತಾರೀಕು ರಾಜ್ಯ ಮಟ್ಟದಲ್ಲಿ ನಡೆಯುವಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಸಮಾಜ ಬಾಂಧವರಿಗೆ ಈ ಮೂಲಕ ವಿನಂತಿಸಿ ವಿನಂತಿ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ತಮ್ಮ ಜಾತಿಯಲ್ಲಿ ಏನು ಮುಖ್ಯವಾಗಿ ಸಮಗಾರ, ಅದರ ಅನುಬಂಧಿತ ಜಾತಿ ಮೋಚಿ ಅಂತೇಳಿ ಉಲ್ಲೇಖ ಮಾಡಬೇಕು. ಜೊತೆಗೆ ತಮ್ಮಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಗಳಲ್ಲಿ ವಿದ್ಯಾಭ್ಯಾಸ, ಆರ್ಥಿಕತೆ ಮತ್ತು ಶೈಕ್ಷಣಿಕವಾಗಿ ನಿಮಗೆ ಏನೇನು ಮಾಡ್ಕೊಂಡಿದ್ದೀರಿ, ನೀವು ಓದ್ದೋರು ಎಷ್ಟು ಜನ ಇದ್ದಾರೆ, ಓದಿದ್ದೋರು ಎಷ್ಟು ಜನ ಇದ್ದಾರೆ, ಒಟ್ಟು ಅರವತ್ತು ಅಂಕಿ ಅಂಶಗಳ ಒಂದು ಕಾಲಮ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಅರವತ್ತು ಅಂಕಿ ಅಂಶಗಳ ಕಾಲಂನಲ್ಲಿ ತಮಗೆ ತಿಳಿದಂತೆ, ಅವರು ಕೇಳಿದಂತೆ ಪ್ರತಿ ಒಂದು ವಿಚಾರಗಳನ್ನು ತಾವು ಮನೆಯಲ್ಲಿ ಸಾಲ ಸೌಲಭ್ಯ, ಸರ್ಕಾರದಿಂದ ಕೊಟ್ಟಂತ ಸೌಲಭ್ಯ, ಗಂಗಾ ಕಲ್ಯಾಣ, ಕುಡಿಯುವ ನೀರು ಯೋಜನೆ, ವಸತಿ, ಭೂಮಿ, ಸಾಲ ಸೌಲಭ್ಯ ಹಾಗೂ ನಿಮ್ಮ ಕುಟುಂಬದಲ್ಲಿ ನೀವೆಷ್ಟು ಸಾಲವನ್ನು ಹೊಂದಿದ್ದೀರಿ ಅಂತ ಕೂಡ ಇವತ್ತು ಸರ್ಕಾರ ಸಮೀಕ್ಷೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಬಡವ ಮತ್ತು ಶೋಷಿತ ವರ್ಗದಾದ ತಾವುಗಳು ಮತ್ತೆ ನಾವು ಈ ವಿಚಾರಗಳನ್ನು ಬಂದಿರತಕ್ಕಂಥ ಏನು ಸಮೀಕ್ಷೆಯ ವರದಿಗೆ ಬಂದಿರತಕ್ಕಂಥ ಅವರಲ್ಲಿ ಯಾವುದೇ ತರದ ಮೀನಮೇಷ ಹೇಳದೇನೆ, ಅಂಕು ಡೊಂಕು ಇಲ್ದೇನೆ ನೇರವಾಗಿ ಹಂಚಿಕೊಂಡಾಗ ಮಾತ್ರ ನಿಮ್ಮಲ್ಲಿರ್ತಕ್ಕಂಥ ಸಾಧಕ ಬಾಧಕಗಳು ಇವತ್ತು ರಾಜ್ಯ ಸರ್ಕಾರದ ಮಟ್ಟಕ್ಕೆ ಮುಟ್ಟುವಲ್ಲಿ ಪ್ರಯತ್ನವಾಗುತ್ತೆ. ಆಮೇಲೆ ಜೊತೆಗೆ ಯಾರೂ ಕೂಡ ತಮ್ಮ ಜಾತಿ ಗಣತಿಯ ವಿಚಾರದಲ್ಲಿ ತೊದಲು ಹೇಳಿಕೆಯನ್ನು ನೀಡದೆ, ಅಂದ್ರೆ ಮೋಚಿ ಅಥವಾ ಸಮಗಾರ ಅಥವಾ ಸಮಗಾರ ಅಥವಾ ಮೋಚಿ ಅಂತೇಳಿ ವ್ಯತ್ಯಾಸಗಳನ್ನು ಮಾಡ್ದಾನೆ, ಪ್ರವರ್ಗ ಜಾತಿ ಎ ಉಪಜಾತಿ ಸಮಗಾರ ಅದರ ಅನುಬಂಧಿತ ಜಾತಿ ಮೋತಿ ಮೋಚಿ ಅಂತ ಬರ್ಸೋದ್ರಿಂದ ಮುಂದಿನ ದಿನಗಳಲ್ಲಿ ಬಹಳ ಅನುಕೂಲ ಆಗುತ್ತೆ. ಯಾಕೆಂತಂದ್ರೆ ರಾಜ್ಯ ಸರ್ಕಾರ ಒಂದು ಸ್ಪಷ್ಟತೆಯನ್ನು ನೀಡಿದೆ. ಅದರಲ್ಲಿ ಏನಾದ್ರು ವ್ಯತ್ಯಾಸಗಳಾದ್ರೆ ಮುಂದಿನ ದಿನಗಳಲ್ಲಿ ಸರಿ ಮಾಡಿಸ್ಕೊಳ್ಳಿಕ್ಕೆ ಸಾಕಷ್ಟು ಸಮಯಗಳು ಹಿಡಿಯುತ್ತೆ. ಅದನ್ನ ಮತ್ತೆ ತಿದ್ದುಪಡಿ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಮುಂದಿನ ಯುವ ಪೀಳಿಗೆಗೆ, ಮುಂದಿನ ಸಮಾಜದ ಅಭಿವೃದ್ಧಿಗೆ, ಮುಂದಿನ ಶೈಕ್ಷಣಿಕ ಅಭಿವೃದ್ಧಿಗೆ, ಮುಂದಿನ ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಇಟ್ಕೊಂಡು ತಾವು ಬರ್ಸುವಂತ ವಿಚಾರಧಾರೆಗಳನ್ನ ಬಹಳ ಸ್ಪಷ್ಟತೆಯಿಂದ ಕೂಡಿರ್ಬೇಕು.
ಸಾಕನ್ನು.
ಜೊತೆಗೆ ಬಾಬಾ ಸಾಹೇಬರು ಒಂದು ವಿಚಾರಗಳನ್ನು ಹೇಳ್ತಾರೆ. ಹೇಗೆ ಅಂದ್ರೆ, ತಪ್ಪನ್ನು ಘಟಿಸದೆ ಹೋದರೆ, ಅಂದ್ರೆ ಅದನ್ನ ಏನು ನಾವು ಪ್ರತಿಭಟಿಸದೆ ಹೋದರೆ ನಮ್ಮನ್ನೇ ನಾವೇ ಶಿಕ್ಷಿಸಿಕೊಂಡಂತೆ ಅಂತ ಹೇಳಿ ನಮ್ಮ ವಿಚಾರಧಾರೆಗಳು ಹೇಳ್ತಾರೆ. ಹಾಗಾಗಿ ನಾವು ಈ ಒಳ ಮೀಸಲಾತಿ ವಿಚಾರದಲ್ಲಿ ನಾವು ಸಾಕಷ್ಟು ನೋವುಗಳನ್ನು ತಂದ್ಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಸಮಗಾರ ಸಂಖ್ಯೆ ಬಹಳ ಇಳಿಮುಖವಾಗಿ ಕಂಡಿದೆ. ಆದರೆ ಇಡೀ ಈ ತಾಲೂಕಿನಲ್ಲಿ ಅನಂತಪುರ, ಅಡೂರು, ಮಾತರಸಂಕೊಪ್ಪದಿಂದ ಹಿಡಿದು ಈ ಕಡೆ ಅಂದಾಸುರ, ಹೊಸಂತೆ, ಉಳುವಿ, ಸಿದ್ದೇಶ್ವರ ಕಾಲೋನಿ ಇಂಥ ಭಾಗಗಳಲ್ಲಿ ಬಹಳ ಪ್ರಮುಖವಾಗಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಮಗಾರ ಸಂಖ್ಯೆ ಇದೆ.
ಅವನಿಗೆ
ಬಟ್ ಆದರೂ ಕೂಡ ರಾಜಕೀಯವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಇವತ್ತು ಹಿಂದುಳಿದಿರುವಂಥ ನಮ್ಮ ಜನಾಂಗವನ್ನ ಮೊನ್ನೆ ಕಾಗೋಡು ತಿಮ್ಮಪ್ಪನವರ ಹಿಂದಿನ ವರ್ಗದಲ್ಲಿ ನಮಗೆ ಕೊಡ್ತಕ್ಕಂಥ ಸೌಲಭ್ಯಗಳು ಸಾಕಷ್ಟಿತ್ತು.
ಸಾಕು ಅನ್ನು.
ಇತ್ತೀಚಿನ ದಿನಗಳಲ್ಲಿ ರಾಜಕೀಯವಾಗಲಿ ಅಥವಾ ಸರ್ಕಾರದಿಂದ ಪಡ್ತಕ್ಕಂಥ ಸೌಲಭ್ಯಗಳಲ್ಲಿ ನಾವು ಬಹಳ ಹಿಂದೆ ಬಿದ್ದಿದ್ದೀವಿ. ಹಾಗಾಗಿ ಸದರಿ ಈಗಿನ ಶಾಸಕರ ಹತ್ರ ಈ ಸಮಾಜದ ಪ್ರಮುಖರು ಒಂದು ನಿಯೋಗವನ್ನು ಕೊಂಡೋಗಿ ನಮ್ಮಲ್ಲಿರ್ತಕ್ಕಂಥ ಜಾತಿಗಳಲ್ಲೂ ಕೂಡ ಅಲ್ಪ ಸ್ವಲ್ಪ ಈ ಗೊಂದಲಗಳಿದೆ, ಜಾತಿ ಪ್ರಮಾಣ ಪತ್ರಗಳು ಮತ್ತೆ ತಮ್ಮ ವಿದ್ಯಾಭ್ಯಾಸದ ಅಂಕಪಟ್ಟಿಗಳಲ್ಲೆಲ್ಲ ಅದನ್ನೆಲ್ಲದನ್ನು ಕೂಡ ಸರಿ ಮಾಡೋದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಶಾಸಕರ ಹತ್ರ ಒಂದು ನಿಯೋಗ ಹೋಗ್ಕೊಂಡು ಇಲ್ಲೇ ಬಂದು ತಹಸೀಲ್ದಾರ್ನ ಕರೆಸಿ, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ, ಇಲ್ಲೇ ಇದೇ ಸಭಾ ಸಮುದಾಯ ಭವನದಲ್ಲಿ ಎಲ್ಲ ಜಾತಿ ಪ್ರಮಾಣ ಪತ್ರಗಳನ್ನು ಏಕರೂಪದಲ್ಲಿ ತರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಸಮಾಜ ಪ್ರಮುಖರು ಅವರ ನೇತೃತ್ವದಲ್ಲಿ ಮಾಡ್ತಾರೆ. ಇಷ್ಟೊಂದು ವಿಷಯ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇವತ್ತು ಜನಗಣತಿಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ನಮ್ಮ ಪಂಚಾಯತಿಯಿಂದ ನಮ್ಮ ಸಮ ಸಮುದಾಯಕ್ಕೆ ಯಾವ ಒಂದು ಸಹ ಅನುದಾನಗಳು ಸಿಗ್ತದೆ ಅಂದರೆ ಪ ಐದು ಪ ಇಪ್ಪತ್ತೈದು ಪರ್ಸೆಂಟ್ ಅಂತೇಳಿ ನಮ್ಮ ಸಮುದಾಯಕ್ಕೆ ಅದನ್ನು ಶೇಖರ ಮಾಡಿ ಇಟ್ಟು ಅದನ್ನು ನಾವು ನಮ್ಮ ಸಮುದಾಯಕ್ಕೆ ಕೊಡ್ತೀವಿ. ಅದೇ ಅದು ಆದರೆ ಬೇರೆ ನಮ್ಮ ಸರ್ಕಾರದಲ್ಲಿ ನಮ್ಮ ಸಮುದಾಯಕ್ಕೆ ಬರುವಂತಹ ಯಾವುದೇ ಅನುದಾನವನ್ನು ನಮಗೆ ನಮ್ಮ ಸಮುದಾಯಕ್ಕೆ ಸಿಗ್ತಾ ಇಲ್ಲ. ಆ ಸ ಅದಕ್ಕೋಸ್ಕರ ಈ ಒಂದು ಜಾತಿ ಗಣತಿ ಅಂತೇಳಿ ಮಾಡೋದ್ರಲ್ಲಿ ನಮಗೆ ತುಂಬ ಉಪಯೋಗ ಆಗಿದೆ. ಯಾಕಂದರೆ ಈ ನಮ್ಮ ಸಮುದಾಯಕ್ಕೆ ಬೇಕಾಗುವಂಥ ಅನುದಾನಗಳನ್ನು ನಮಗೆ ಸಿಗಬೇಕು, ಅದನ್ನು ಬೇರೆಯವರಿಗೆ ನಾವು ಕೊಡುವ ಒಂದು ಇದನ್ನು ನಾವು ಆಸ್ಪದ ಕೊಡಬಾರ್ದು ಅನ್ನೋ ಉದ್ದೇಶವನ್ನು ಈ ಮೂಲಕ ಹೇಳ್ತೀನಿ. ಹಾಗೆ ಜನಗಣತಿಯ ಬಗ್ಗೆ ಯಾವುದೇ ನಮ್ಮ ಊರಿನಲ್ಲಿ ಅಥವಾ ಬೇರೆ ಸಮೀಕ್ಷೆಗೆ ಅಂತೇಳಿ ಬಂದಾಗ ನಾವು ಅದು ಅವರಿಗೆಲ್ಲ ಸಹಕರಿಸೋಣ, ಹಾಗೆ ನೀವೆಲ್ಲರೂ ಸಹಕರಿಸಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಸಮಗಾರ ಸಮಾಜದ ಶಿವಮೊಗ್ಗ ಜಿಲ್ಲಾ ಉಪಾಧ್ಯಕ್ಷರಾದ ನಾಗರಾಜ್ರವರು ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ನಡೀತಿರುವ ಮತಾಂತರದ ಬಗ್ಗೆ ಮಾತನಾಡಿದ್ದು ಹೀಗೆ.
ಏನು
ಅದು ಚರ್ಚೆ ನಡೀತಾ ಇದೆ. ನಾವು ಸಹಿತ ಅದನ್ನು ವಿರೋಧ ಮಾಡ್ತೀವಿ. ಏನು ಈ ರೀತಿ ಕನ್ವರ್ಟ್ ಆದಂಥವ್ರು ಈ ಸೌಲಭ್ಯ ನಮ್ಮ ಸೌಲಭ್ಯವೇನೋ ತಗೊಳ್ತಾ ಇದ್ದಾರೆ, ಮೊಟ್ಟ ಮೊದಲಿಗೆ ಅವರ ಜಾತಿ ಪ್ರಮಾಣ ಪತ್ರವನ್ನು ರದ್ದುಪಡಿಸಬೇಕು. ಯಾಕೆಂದರೆ ಈ ಕನ್ವರ್ಷನ್ ಅನ್ನೋದು ಮಾನಸಿಕವಾಗಿ ಸಿದ್ಧತೆ ಇರಬೇಕು. ಅವರು ಇದು ದ್ವಂದ್ವ ನಿಲುವು ತೊಳ್ಕೊಂಡು ಅಲ್ಲಿ ಸಿಗೋ ಸೌಲಭ್ಯವನ್ನು ತಗೊಳ್ತೀನಿ, ಇಲ್ಲಿರೋ ಸೌಲಭ್ಯಗಳನ್ನು ತಗೊಳ್ತೀನಿ ಅನ್ನೋ ನಿಲುವು ಇಟ್ಕೊಂಡು ಹೋಗೋರಿಗೆ ಅದು ಖಂಡಿತ ಒಂದು ಎಚ್ಚರಿಕೆ ಗಂಟೆ ಆಗಬೇಕು. ಘನ ಸರ್ಕಾರವನ್ನು ಮತ್ತು ತಹಸೀಲ್ದಾರ್ ಮಟ್ಟದಲ್ಲೂ ನಾವೊಂದು ಮನವಿಯನ್ನು ಕೊಟ್ಬಿಟ್ಟು ಈ ರೀತಿ ಕನ್ವರ್ಟ್ ಆದವರಿಗೆ ಅಲ್ಲೇ ಸೌಲಭ್ಯವನ್ನು ಕೊಡಿ, ಅವರ ಜಾತಿ ಪ್ರಮಾಣವನ್ನು ರದ್ದುಗೊಳಿಸಿ ಅಂತೇಳಿ ಮುಂದಿನ ದಿನಗಳಲ್ಲಿ ಹೇಳ್ಕೊಳ್ಳುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಶಿವಮೊಗ್ಗ ಹರಳಯ್ಯ ಸಮಗಾರ ಸಮಾಜದ ಖಜಾಂಚಿ ಗೀತಾ ರವಿಕುಮಾರ್, ಪ್ರಮುಖರಾದ ಯಶೋದಮ್ಮ, ರಂಗನಾಥ್, ಶಿವಾನಂದ, ರಮೇಶ, ವಿಜಯ, ಮಹೇಶ್, ಸುರೇಶ್, ವಿನಾಯಕ, ದೇವೇಂದ್ರ, ಗಣಪತಿ, ಗೋಪಾಲ ಹಾಗೂ ಇನ್ನಿತರ ಪಾಲ್ಗೊಂಡಿದ್ದರು.